ಅವ್ರ ಕಾಳಜಿ ಇರೋದು ಮುಂದೆ ಮುಖ್ಯಮಂತ್ರಿ ಹೇಗೆ ಆಗ್ಬೇಕು, ಮತ್ತೆ ಅಪ್ಪನ ಹಾಗೆ ಹೇಗೆ ಲೂಟಿ ಮಾಡಬೇಕು. ಅವರ ಅಪ್ಪ ಮಕ್ಕಳು ಬರೀ ಇದೇ ಮಾಡ್ತಾರಂತ. ಮುಂದೆ ಟಿಕೆಟ್ ಕೊಡೋದು ನಮ್ಮ ಕೈ ಬರ್ತದ, ನೀವೇನು ವಿಚಾರ ಮಾಡಬೇಡ. ಹೌದು, ನಾವು ಯಾಕೆ ಟೀಮ್ ನಾವು ಮುಖ್ಯಮಂತ್ರಿ ಆಗಲಕ್ಕೆ ಯಾರು ಯೋಗ್ಯರಿಲ್ಲ.
ಕೋರ್ ಕಮಿಟಿ ಸಭೆ ಆದ್ಮೇಲಂತೂ ಬಿಜೆಪಿಯಲ್ಲಿ ಒಂದ್ ರೀತಿ ಹಂಗಾಮಾನೆ ಕ್ರಿಯೇಟ್ ಆಗ್ಬಿಟ್ಟಿದೆ. ನಾಯಕರ ನಡುವೆ ಅಂತರ ಕೂಡ ಜಾಸ್ತಿ ಆಗ್ತಾ ಇದೆ. ಎಲ್ಲರೂ ರಾಜ್ಯಾಧ್ಯಕ್ಷ ಚುನಾವಣೆಗೆ ಹೈಕಮಾಂಡ್ ಯಾವ ಸೂತ್ರ ಕಳಿಸುತ್ತೋ ಅಂತ ಕಾಯ್ತಾ ಇದ್ದಾರೆ. ಇನ್ನು ರೆಡ್ಡಿ ಜೊತೆ ವಾಕ್ಸಮರ ಆದ್ಮೇಲೆ ರಾಮುಲು ರಾಜ್ಯ ನಾಯಕರ ಭೇಟಿಯನ್ನೂ ಮಾಡದೆ ದೆಹಲಿಗೂ ಹೋಗದೆ ಒಂದ್ ರೀತಿ ಆಶ್ಚರ್ಯದ ನಡೆಗೆ ಕಾರಣ ಆಗ್ತಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಚುನಾವಣೆಗೆ ದಿನಗಣನೆ ಶುರುವಾಗ್ತಾ ಇದೆ. ಚುನಾವಣೆ ಸಂಬಂಧವಾಗಿ ರಾಜ್ಯ ಬಿಜೆಪಿ ಸಂಸದರು, ಶಾಸಕರು, ಮಾಜಿಗಳ ಅಭಿಪ್ರಾಯವನ್ನ ಕಲೆಕ್ಟ್ ಮಾಡಿರೋ ಹೈಕಮಾಂಡ್ ಸದ್ಯದಲ್ಲೇ ಮಹತ್ವದ ಸಂದೇಶವನ್ನ ಕಳಿಸ್ತಾರಂತೆ. ರಾಜ್ಯಾಧ್ಯಕ್ಷ ಚುನಾವಣೆಗೆ ಸಹಮತದ ಸೂತ್ರ ರೆಡಿ ಮಾಡಿರೋ ಹೈಕಮಾಂಡ್ ಚುನಾವಣಾ ಉಸ್ತುವಾರಿ ಶಿವರಾಜ್ ಸಿಂಗ್ ಚೌಹಾಣ್ ಮೂಲಕ ಕಳಿಸಿಕೊಡುತ್ತೆ. ರಾಜ್ಯಾಧ್ಯಕ್ಷ ಆಯ್ಕೆ ಸಂದರ್ಭದಲ್ಲೇ ಕೋರ್ ಕಮಿಟಿ ಹಾಗೂ ರಾಜ್ಯ ಪದಾಧಿಕಾರಿ ಪಟ್ಟಿಯಲ್ಲಿ ಯತ್ನಾಳ್ ಟೀಂ ಸದಸ್ಯರಿಗೂ ಸ್ಥಾನ ಕೊಡೋದಕ್ಕೆ ಹೈಕಮಾಂಡ್ ಒಂದು ಸೂತ್ರವನ್ನ ರೆಡಿ ಮಾಡಿದೆ ಅಂತ ಹೇಳಲಾಗ್ತಿದೆ. ಈ ಮೂಲಕ ಬಿಜೆಪಿ ಮನೆ ಗೊಂದಲಕ್ಕೆ ತೆರೆ ಎಳೆಯೋ ಲೆಕ್ಕಾಚಾರ ಕೂಡ ಇದೆ. ಇನ್ನು ವಿಜಯೇಂದ್ರ ವಿರುದ್ಧ ಸ್ಪರ್ಧೆಗೆ ಯತ್ನಾಳ್ ಭರ್ಜರಿ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ತಮ್ಮ ಸ್ಪರ್ಧೆ ಖಚಿತ, ಜಯ ನಿಶ್ಚಿತ ಅಂತ ಹೇಳ್ಕೊಂಡಿರೋ ಯತ್ನಾಳ್ ಚುನಾವಣೆ ನಡೆದ್ರೆ ವಿಜಯೇಂದ್ರ ಸೋಲಿಸೋ ಉಮೇದಿನಲ್ಲಿದ್ದಾರೆ. ವಿಜಯೇಂದ್ರ ಕೂಡ ತಾವು ಎಲ್ಲದಕ್ಕೂ ರೆಡಿ ಅನ್ನೋ ಕೌಂಟರ್ ರವಾನೆ ಮಾಡಿದ್ದಾರೆ. ಮಾಜಿ ಸಂಸದ ಶ್ರೀರಾಮುಲು ಇಷ್ಟು ದಿನ ಬಳ್ಳಾರಿಯಲ್ಲಿದ್ದವರು ಈಗ ಬೆಂಗಳೂರಿಗೆ ಬಂದಿದ್ದಾರೆ. ಬೆಂಗಳೂರಿನಲ್ಲಿ ಕೋರ್ಟ್ ಕೆಲಸಕ್ಕೆ ಬಂದಿದ್ದವರು ಕೆಲಸ ಮುಗಿಸಿ ಮತ್ತೆ ಬಳ್ಳಾರಿ ಕಡೆ ಹೋಗಿದ್ದಾರೆ. ಬೆಂಗಳೂರಿಗೆ ಬಂದಿದ್ರು ಯಾರ ಕಣ್ಣಿಗೂ ರಾಮುಲು ಕಾಣಿಸ್ಕೊಳ್ಳಿಲ್ಲ. ಯಾವ ರಾಜ್ಯ ನಾಯಕರ ಭೇಟಿಯನ್ನು ಕೂಡ ಮಾಡಿಲ್ಲ. ಖುದ್ದು ಜೆಪಿ ನಡ್ಡಾ, ಅಮಿತ್ ಶಾ ಅವರೇ ಆಹ್ವಾನ ಕೊಟ್ಟಿದ್ರು ದೆಹಲಿಗೂ ಹೋಗದೆ ಒಂದ್ ರೀತಿ ಆಶ್ಚರ್ಯಕ್ಕೆ ಕಾರಣ ಆಗ್ತಿದ್ದಾರೆ. ಒಟ್ನಲ್ಲಿ ರಾಜ್ಯ ಕೇಸರಿ ಮನೆಯಲ್ಲಿ ಎಲ್ಲವೂ ಅಳತೆ ಮೀರಿ ನಡೀತಾ ಇದೆ. ಒಗ್ಗಟ್ಟು ಹೊಂದಾಣಿಕೆ ಕಾಣೆಯಾಗಿ ಒಬ್ಬೊಬ್ರು ಒಂದೊಂದು ದಿಕ್ಕಿನಲ್ಲಿ ಸಾಗ್ತಾ ಇದ್ದಾರೆ. ಹೈಕಮಾಂಡ್ ಯಾವ ರೀತಿ ಈ ಬಿಜೆಪಿಯಲ್ಲಾಗ್ತಾ ಇರುವಂತಹ ಗೊಂದಲಗಳನ್ನ, ಅಸಮಾಧಾನಗಳನ್ನ ಸರಿಪಡಿಸುತ್ತೋ ಅನ್ನೋದೇ ಒಂದ್ ರೀತಿ ಇಲ್ಲಿ ಆಶ್ಚರ್ಯ ಅಂತ ಕಾಣಿಸ್ಕೊಳ್ಳುತ್ತೆ. ಇನ್ನು ಚುನಾವಣೆ ಇಲ್ಲದೆ ಬಿಜೆಪಿ ರಾಜ್ಯಾಧ್ಯಕ್ಷರ ನೇಮಕ ನಡೆಯೋದು ಬಹುತೇಕ ಖಾತ್ರಿ ಅಂತಾನೂ ಹೇಳಲಾಗ್ತಾ ಇದೆ. ಒಂದ್ ಕಡೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರನ್ನ ಚುನಾವಣೆ ಇಲ್ಲದೆ ಸರ್ವಸಮ್ಮತಿಯೊಂದಿಗೆ ನೇಮಕ ಮಾಡೋದಕ್ಕೆ ಬಿಜೆಪಿ ವರಿಷ್ಠರು ಒಂದು ಯೋಚನೆಯನ್ನ ಮಾಡಿದ್ದಾರೆ. ಸೊ ವಿಜಯೇಂದ್ರ ಅವರನ್ನೇ ಮುಂದುವರಿಸೋ ಸಾಧ್ಯತೆ ಕೂಡ ಬಲವಾಗಿ ಕಾಣಿಸ್ತಾ ಇದೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸೋದಕ್ಕೆ ವರಿಷ್ಠರು ಒಲವು ತೋರದೇ ಇರೋದ್ರಿಂದ ಯಾರು ರಾಜ್ಯಾಧ್ಯಕ್ಷ ಅನ್ನೋ ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ. ಬಿಜೆಪಿಯ ಆಂತರಿಕ ಮೂಲಗಳ ಪ್ರಕಾರ ವಿಜಯೇಂದ್ರ ಅವರೇ ಈ ಸ್ಥಾನದಲ್ಲಿ ಮುಂದುವರಿಯುವ ಸಾಧ್ಯತೆಯೇ ದಟ್ಟವಾಗಿ ಕಾಣಿಸ್ತಾ ಇದೆ.
ಆದರೆ ಉಪಾಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಹೊಸ ತಂಡ ಬರಬಹುದು. ಜೊತೆಗೆ ಹಿಂದಿನ ರೀತಿ ರಾಜ್ಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಸ್ಥಾನ ಭರ್ತಿಗೆ ನಿರ್ಧರಿಸಲಾಗಿದ್ದು, ಉತ್ತರ ಪ್ರಾಂತ್ಯದ ಹಿರಿಯರೊಬ್ಬರನ್ನ ನಿಯೋಜನೆ ಮಾಡೋದಕ್ಕೆ ಒಂದು ಪ್ಲಾನ್ ನಡೀತಾ ಇದೆಯಂತೆ. ಇನ್ನು ನಿರೀಕ್ಷೆಯಂತೆ ಕೋರ್ ಕಮಿಟಿಯೂ ಕೂಡ ಬದಲಾಗುತ್ತೆ ಅನ್ನೋ ಮಾಹಿತಿ ಇದೆ. ಫೆಬ್ರವರಿ ತಿಂಗಳಲ್ಲಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ಪ್ರಕ್ರಿಯೆ ಶುರುವಾಗುತ್ತೆ. ಇದರ ಭಾಗವಾಗಿ ಶೇಕಡ ಐವತ್ತರಷ್ಟು ರಾಜ್ಯಗಳಲ್ಲಿ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಕಂಪ್ಲೀಟ್ ಆಗಬೇಕು. ಅನೇಕ ರಾಜ್ಯಗಳಲ್ಲಿ ಜಿಲ್ಲೆ ಹಾಗೂ ರಾಜ್ಯಾಧ್ಯಕ್ಷರ ಪಟ್ಟಿ ಪ್ರಕಟವಾಗ್ತಾ ಇದ್ದು, ಕರ್ನಾಟಕದಲ್ಲಿ ಮಾತ್ರ ಭಿನ್ನಮತದ ಹಿನ್ನೆಲೆಯಲ್ಲಿ ಪರಿಸ್ಥಿತಿ ಈ ರೀತಿ ಆಗ್ಬಿಟ್ಟಿದೆ. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ವಿಜಯೇಂದ್ರ ಬಣ ಚುನಾವಣೆ ನಡೆದ್ರೆ ಶಕ್ತಿ ಪ್ರದರ್ಶನ ಮಾಡೋ ಹಂತಕ್ಕೂ ರೆಡಿಯಾಗಿತ್ತು. ಆದರೆ ರಾಜ್ಯ ಬಿಜೆಪಿ ಚುನಾವಣಾ ಉಸ್ತುವಾರಿ ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಚುನಾವಣೆ ನಡಿಲೇಬೇಕು ಅಂತ ಪಟ್ಟು ಹಿಡಿದವರ ಆಸೆಗೆ ತಣ್ಣೀರು ಎರಚೋ ಸಂದೇಶವನ್ನ ಕಳಿಸಿದ್ದಾರಂತೆ. ಸರ್ವಸಮ್ಮತ ಅಭ್ಯರ್ಥಿಯ ಆಯ್ಕೆಗೆ ಒಲವು ತೋರಿಸಿದ್ದಾರೆ. ಬಿಜೆಪಿ ಇತಿಹಾಸದಲ್ಲೇ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಹಣಾಹಣಿ ನಡೆದ ಉದಾಹರಣೆ ಇಲ್ಲವಾಗಿರೋದ್ರಿಂದ ಈ ಸಂಪ್ರದಾಯವನ್ನ ಮುರಿಯದೇ ಇರೋದಕ್ಕೆ ವರಿಷ್ಠರು ಡಿಸೈಡ್ ಮಾಡಿದ್ದಾರೆ ಅಂತಾನೂ ಹೇಳಲಾಗ್ತಿದೆ. ಇನ್ನು ಜಿಲ್ಲಾಧ್ಯಕ್ಷರ ನೇಮಕ ವಿಚಾರದಲ್ಲಿ ಬಿಜೆಪಿಯ ತಟಸ್ಥ ಬಣ ವಿಜಯೇಂದ್ರ ವಿರುದ್ಧ ಕೋರ್ ಕಮಿಟಿ ಸಭೆಯಲ್ಲೇ ಆಕ್ಷೇಪ ಹೊರಹಾಕಿತ್ತು. ಒಂಬತ್ತು ಜಿಲ್ಲೆಗಳಿಗೆ ಸೀಮಿತವಾಗಿದ್ದ ಸಮಸ್ಯೆ ಇಪ್ಪತ್ನಾಲ್ಕು ಜಿಲ್ಲೆಗಳಿಗೂ ವ್ಯಾಪಿಸಿತು. ಅಂತಿಮವಾಗಿ ಎಲ್ಲಾ ಜಿಲ್ಲೆಗಳಿಂದ ತಲಾ ಮೂವರು ಸಂಭಾವ್ಯರ ಹೆಸರಿನೊಂದಿಗೆ ಈ ಪಟ್ಟಿಯನ್ನ ವರಿಷ್ಠರ ಸಮ್ಮತಿಗಾಗಿ ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಅವರಿಗೆ ಕಳುಹಿಸಲಾಗಿತ್ತು. ದಿಲ್ಲಿ ಭೇಟಿ ಸಂದರ್ಭದಲ್ಲಿ ವಿಜಯೇಂದ್ರ ಅವರು ಬಿಎಲ್ ಸಂತೋಷ್ ಅವರನ್ನು ಮೀಟ್ ಮಾಡಿದ್ದು, ಒಟ್ಟಾರೆ ಬೆಳವಣಿಗೆ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಅತಿ ಶೀಘ್ರದಲ್ಲೇ ಜಿಲ್ಲಾಧ್ಯಕ್ಷರ ಪಟ್ಟಿ ಕಳುಹಿಸಿಕೊಡಲಾಗುತ್ತೆ ಅಂತ ಭರವಸೆ ಕೂಡ ಅವರಿಂದ ಸಿಕ್ಕಿದೆಯಂತೆ. ಇನ್ನು ಬಿಜೆಪಿ ಜಿಲ್ಲಾಧ್ಯಕ್ಷರ ಚುನಾವಣೆ ಮುಹೂರ್ತ ನಿಗದಿಯಾಗಿದ್ದು, ಬುಧವಾರ ಅಂದ್ರೆ ಜನವರಿ ಇಪ್ಪತ್ತೊಂಬತ್ತಕ್ಕೆ ನಾಮಪತ್ರ ಸಲ್ಲಿಕೆಯಾಗಿ ಅಂದೇ ಘೋಷಣೆಯಾಗೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇತ್ತು. ವರಿಷ್ಠರಿಂದ ಒಪ್ಪಿಗೆಯನ್ನ ಪಡೆದುಕೊಂಡವರು ವಿಜಯೇಂದ್ರ ಬಣದವರು ಸೇರಿ ಇಪ್ಪತ್ತೈದು ಜಿಲ್ಲೆ ಜನರಿಗೆ ಮಾತ್ರ ನಾಮಪತ್ರ ಸಲ್ಲಿಸುವಂತೆ ರಾಜ್ಯ ಕಾರ್ಯಾಲಯದಿಂದ ಸೂಚನೆ ಕೊಡಲಾಗಿದೆ. ಬಹುತೇಕ ಸಂಜೆ ವೇಳೆಗೆ ಈ ಪ್ರಕ್ರಿಯೆ ಪೂರ್ಣವಾಗಬಹುದು. ಹೀಗಾಗಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯೋದಿಲ್ಲ ಅನ್ನೋದು ಇದನ್ನ ನೋಡಿದ್ರೆ ಒಂದ್ ರೀತಿ ಕನ್ಫರ್ಮ್ ಅಂತ ಹೇಳ್ಕೋಬಹುದು. ಇಲ್ಲಿ ಪ್ರಮುಖವಾಗಿ ಯಾಕೆ ಚುನಾವಣೆ ನಡೆಸಬಾರ್ದು ಅನ್ನೋದನ್ನು ಕೂಡ ಗಮನ ಹರಿಸಬೇಕಾಗತ್ತೆ. ಬಿಜೆಪಿಯ ಇತಿಹಾಸದಲ್ಲೇ ಇಲ್ಲಿ ತನಕ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿರೋ ಎಕ್ಸಾಂಪಲ್ಸ್ ಇಲ್ಲ. ಹೀಗಾಗಿ ಈ ಸಂಪ್ರದಾಯವನ್ನ ಬ್ರೇಕ್ ಮಾಡಬಾರ್ದು ಅನ್ನುವಂಥ ನಿರ್ಧಾರ ವರಿಷ್ಠರದ್ದು. ಹಾಗೆ ಸರ್ವಸಮ್ಮತಿಯೊಂದಿಗೆ ರಾಜ್ಯಾಧ್ಯಕ್ಷರ ಆಯ್ಕೆಯನ್ನ ಮಾಡಬೇಕು ಅನ್ನೋದ್ರ ಕಡೆಗೆ ಜಾಸ್ತಿ ಗಮನ ಇದೆ. ಹಾಲಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೆ ತಟಸ್ಥ ಬಣದ ನಡುವೆ ಇದು ಬಣ ವಿವಾದಕ್ಕೆ ತೆರೆ ಎಳೆಯೋ ಒಂದು ತಂತ್ರ ಅಂತಾನೂ ಹೇಳ್ಬಹುದು. ಇನ್ನು ರಾಜ್ಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಸಂಘದ ಉತ್ತರ ಪ್ರಾಂತ್ಯದ ವ್ಯಕ್ತಿಯನ್ನ ಆಯ್ಕೆ ಮಾಡಬಹುದು ಅಂತಾನೂ ಹೇಳಲಾಗ್ತಾ ಇದ್ದು, ನಿರೀಕ್ಷೆಯಂತೆ ಕೋರ್ ಕಮಿಟಿಯನ್ನು ಕೂಡ ಬದಲಾವಣೆ ಮಾಡೋ ಸಾಧ್ಯತೆ ಇದೆ. ಇನ್ನು ಒಂದು ವೇಳೆ ಚುನಾವಣೆ ಅಂತ ನಡೆದ್ರೆ ಈಗಾಗಲೇ ಚುನಾವಣೆ ವಿಷಯ ಅಂತ ಬರೋದಕ್ಕೂ ಮುಂಚೆನೆ ವಿಜಯೇಂದ್ರ ಹಾಗೂ ಯತ್ನಾಳ್ ಬಣ ಒಂದ್ ರೀತಿ ಬೇರೆ ಬೇರೆ ಪಕ್ಷದ ರೀತಿಯಲ್ಲಿ ಕಿತ್ತಾಡ್ಕೊಳ್ತಾ ಇದ್ದಾರೆ. ಇನ್ನು ಚುನಾವಣೆ ಅಂತ ನಡೆದ್ರೆ ಇದು ರಾಜ್ಯಕ್ಕೆ ಜೊತೆಗೆ ಬಿಜೆಪಿ ಕಾರ್ಯಕರ್ತರಿಗೇನೆ ಒಂದು ಕೆಟ್ಟ ಸಂದೇಶ ರವಾನೆ ಆದ ಹಾಗಾಗತ್ತೆ. ಹಾಗೆ ಕಾಂಗ್ರೆಸ್ ಕೈಗೆ ಒಂದು ಅಸ್ತ್ರ ಸಿಕ್ಕಾಗೂ ಆಗುತ್ತೆ. ಆಡಿಕೊಳ್ಳೋರ್ ಮುಂದೆ ಈ ರೀತಿಯಾಗಿ ನಡೆದುಕೊಳ್ಳೋದ್ರಿಂದ ರಾಜ್ಯ ಬಿಜೆಪಿಗೆ ಇದು ದೊಡ್ಡ ಮಟ್ಟದ ಡ್ಯಾಮೇಜ್ ಅನ್ನೋ ರೀತಿಯಲ್ಲೂ ಕಾಣಿಸ್ಕೊಳ್ಳುತ್ತೆ. ಹೀಗಾಗಿ ಚುನಾವಣೆ ನಡೆಸೋದು ಬೇಡ ಅನ್ನುವಂತಹ ಒಂದು ಅಭಿಪ್ರಾಯ ವರಿಷ್ಠರಿಗೆ ಬಂದಿರಬಹುದು. ಬಣ ರಾಜಕೀಯಕ್ಕೆ ಬ್ರೇಕ್ ಹಾಕಬೇಕು ಅಂದ್ರೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಬಾರದು ಅನ್ನೋ ಮಾತು ಕೂಡ ಇದೆ. ಹೀಗಾಗಿ ಆಲ್ಮೋಸ್ಟ್ ವಿಜಯೇಂದ್ರ ಅವರೇ ಮುಂದುವರಿಯೋ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಾ ಇದೆ. ಹಾಗಂದ ಮಾತ್ರಕ್ಕೆ ಚುನಾವಣೆ ನಡೀಲಿಲ್ಲ ಅಂದ ತಕ್ಷಣ ಯತ್ನಾಳ್ ಬಣ ಸೈಲೆಂಟ್ ಆಗಿರೋದಕ್ಕೆ ಚಾನ್ಸ್ ಇಲ್ಲ. ಮತ್ತೆ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷ ಅಂತ ಆದ್ರೆ ಮತ್ತಷ್ಟು ಅಸಮಾಧಾನಗಳು ಭುಗಿಲೇಳಬಹುದು. ಯತ್ನಾಳ್ ಬಣ ಮತ್ತಷ್ಟು ಆರೋಪಗಳನ್ನ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಬಹುದು, ಒಗ್ಗಟ್ಟು ಕಾಣಿಸ್ತೇ ಇರಬಹುದು. ಆದರೆ ಇದೆಲ್ಲವೂ ಕೂಡ ಚಾಲೆಂಜಿಂಗ್ ಆಗಿರೋದು ವಿಜಯೇಂದ್ರ ಅವರಿಗೆ. ಒಂದ್ ವೇಳೆ ಮತ್ತೆ ರಾಜ್ಯಾಧ್ಯಕ್ಷನಾದ್ರೂ ಕೂಡ ಇವರೆಲ್ಲರನ್ನೂ ಸರಿದೂಗಿಸ್ಕೊಂಡು ಹೋಗುವಂತಹ ದೊಡ್ಡ ಜವಾಬ್ದಾರಿ ಇವರ ಮೇಲಿದೆ. ಹಿಂದಿನ ಅವಧಿಯಲ್ಲಿ ಆದಂತಹ ಎಡವಟ್ಟುಗಳನ್ನ ಸರಿಪಡಿಸ್ಕೊಂಡು ಮತ್ತೆ ರಾಜ್ಯಾಧ್ಯಕ್ಷ ಸ್ಥಾನ ಕೈಗೆ ಸಿಕ್ಕ ಮೇಲೆ ಆ ತಪ್ಪುಗಳನ್ನ ರಿಪೀಟ್ ಮಾಡದೆ ತಿದ್ದುಕೊಂಡು ಎಲ್ಲರನ್ನೂ ಗಣನೆಗೆ ತೆಗೆದುಕೊಂಡು ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷ ಸಂಘಟನೆಯನ್ನ ಮಾಡ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕು. ಸೊ ನಿಮಗೇನ್ ಅನ್ಸುತ್ತೆ? ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡಿಬೇಕಾ ಬೇಡ್ವಾ? ನಡೆದ್ರೆ ಏನು, ನಡಿಲಿಲ್ಲ ಅಂದ್ರೆ ಏನು? ಹಾಗೆ ಯಾರು ರಾಜ್ಯಾಧ್ಯಕ್ಷನಾದ್ರೆ ರಾಜ್ಯದಲ್ಲಿ ಬಿಜೆಪಿ ಸ್ಟ್ರಾಂಗ್ ಆಗುತ್ತೆ ಅನ್ನೋ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಬಹುದು.
ಅಟಲ್ ಬಿಹಾರಿ ವಾಜಪೇಯಿಗೆ ಜೈತೀವಿ. ಇವರೆಲ್ಲರೂ ರಾಜ್ಯ ನಾಯಕರೇ ನಾವು. ನಮ್ಮ ರಾಜ್ಕುಮಾರ್ ಪಾಟೀಲ್ ಬಂದಾರ, ಒಬ್ಬೊಬ್ಬರೇ ಬರ್ತಾರ, ಒಂದೊಂದು ದಿವಸ ನೋಡ್ತೀರಿ ನೀವು, ನೀವೇ ಅಲ್ಲಿಂದ ತೀರಿ ಏನ್ರಿ ಯತ್ನಾಳ ನಿಮ್ಮ ಗುಂಪಿನ ಹಿಂದೆ ಎಷ್ಟು ಜನ ಬಂದಾರತ್ತಾರ, ಮುಂದೆ ಟಿಕೆಟ್ ಕೊಡೋದು ನಮ್ಮ ಕೈ ಬರ್ತದ, ನೀವೇನು ವಿಚಾರ ಮಾಡಬೇಡ. ಹೌದು, ನಾವು ಯಾಕೆ ಟೀಮ್ ನಾವು ಮುಖ್ಯಮಂತ್ರಿ ಆಗಲಕ್ಕೆ ಯಾರು ಯೋಗ್ಯರಿಲ್ಲ? ನಮ್ಮ ನಮ್ಮ ವಿರುದ್ಧ ಯಾರ್ದಾರು ಭ್ರಷ್ಟಾಚಾರ ಆರೋಪ ಅದಾವನು? ಯಾರ್ದಾರು ಮನಿ ಮುಂಚೆ ಏನು ಇಲ್ಲ. ನಮ್ಮ ಕೈ ನಮ್ಮ ಮ್ಯಾಗ ಯಾವ ಆರೋಪಗಳಿಲ್ಲ. ಅದಕ್ಕೆ ನಮ್ಮ ಮ್ಯಾಗ ಕೇಸುಗಳು ಬರೇ ಪೊಲೀಸರು ಕೇಸ್ ಹಾಕ್ಲಕತ್ತಾರ ನಮಗೆ. ಅವ್ರು ಧರ್ಮ ಯಾರು ನಮ್ಮ ಪರಮೇಶ್ವರ್ ಅವ್ರು ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಯತ್ನಾಳು ನಾಲ್ಕು ಮಂದಿ ಎಲ್ಲಿ ಸಿಗ್ತಾರೆ ಕೇಸ್ ಹಾಕಂದ್ರೆ ಹಾಕ್ತಾರೆ. ಪಾಪ ಪೊಲೀಸರದ್ದು ತಪ್ಪಿಲ್ಲ. ಟಿಕೆಟ್ ಕೊಡೋ ಅಧಿಕಾರ ಯಾಕೆ ಬರಬಾರ್ದು ನಮಗೆ? ಹಿಂದಕ್ಕೂ ನಾವು ಟಿಕೆಟ್ ಕೊಟ್ಟಿನಿ.